Hi, good morning everyone. ಹೇಗಿದ್ದೀರಾ ನೀವೆಲ್ಲರೂ? ನಾನಿವತ್ತು ಮಧೂರು ಶ್ರೀ ಮದನಂತೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ಬನ್ನಿ, ದೇವಸ್ಥಾನ ನೋಡಿಕೊಂಡು ದೇವರ ದರ್ಶನವನ್ನು ನಾವು ಮಾಡ್ಕೊಂಡು ಬರುವ. ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೀತಾ ಉಂಟು. ಇದು ರಾಜಗೋಪುರ ದೇವಸ್ಥಾನದ್ದು ನೋಡ್ಬೋದು. ಗಣಪತಿಗೆ ಇಷ್ಟವಾದ ಗರಿಕೆಯನ್ನು ಅಲ್ಲೇ ಪಕ್ಕದಲ್ಲಿ ಮಾರ್ತಾ ಇದ್ರು. ಒಂದು ಕಟ್ಟು ನಾನು ಕೂಡ ತೆಕ್ಕೊಂಡು ದೇವಸ್ಥಾನಕ್ಕೆ ನಾವು ಬಂದೆವು. ನಮ್ಮ ಕುಲದೇವರ ದೇವಸ್ಥಾನ ಕಾಸರಗೋಡಿನಲ್ಲೇ ಇರೋದ್ರಿಂದ ನಾವು ಕುಲದೇವರ ದೇವಸ್ಥಾನಕ್ಕೆ ಬಂದಾಗ ಪ್ರತಿ ಬಾರಿಯೂ ಮಧೂರು, ಮಲ್ಲ, ಎಡನೀರು ಹೋಗಿಯೇ ನಾವು ನಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗುದು. ಇಲ್ಲಿ ನೋಡ್ಬೋದು, ಇದು ದೇವಸ್ಥಾನದ ಅನ್ನಛತ್ರ. ಅನ್ನಛತ್ರದ ನೂತನ ಕಟ್ಟಡದ ಕಾಮಗಾರಿ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಪ್ರತಿದಿನ ಮಧ್ಯಾಹ್ನ ಭಕ್ತಾದಿಗಳಿಗೆ ಪ್ರಸಾದ ಭೋಜನದ ವ್ಯವಸ್ಥೆ ಇದೆ. ನಾವು ಪ್ರಸಾದ ಭೋಜನದ ರಶೀದಿಯನ್ನ ಸೇವಾ ಕೌಂಟರ್ನಿಂದ ಸುಮಾರು 12:30 ಗಂಟೆಗೆ ನಾವು ತೆಗೆದುಕೊಳ್ಬೇಕಾಗತ್ತೆ. ಈ ಸೇವಾ ಕೌಂಟರ್ನಲ್ಲಿ ನಾವು ಅಪ್ಪ ಕಜ್ಜಾಯದ ರಶೀದಿಯನ್ನು ಪಡ್ಕೊಂಡು ದೇವಸ್ಥಾನದ ಕಡೆ ಹೊರಟೆವು. ಇದು ದೇವಸ್ಥಾನದ ಕೊಳ. ಇಲ್ಲಿ ನೀವು ಕಾಣ್ಬೋದು, ದೇವಸ್ಥಾನದ ಎದುರು ಭಾಗದಲ್ಲಿ ಒಂದು ದೊಡ್ಡ ಆಲದ ಮರ ಇದೆ ಹಾಗೂ ಇದು ದೇವಸ್ಥಾನದ ಎದುರು ಹರಿಯುವಂತಹ ನದಿ. ಇನ್ನೂ ಕೂಡ ಜೀರ್ಣೋದ್ಧಾರದ ಕೆಲಸಗಳು ನಡೀತಾ ಇರೋದ್ರಿಂದ ದೇವಸ್ಥಾನ ನೋಡಿ ಮುಂಭಾಗ ನಮಗೆ ಈ ರೀತಿಯಾಗಿ ಕಾಣಸಿಗ್ತದೆ. ನಮಗೆ ದೇವಸ್ಥಾನದ ಒಳ ಆವರಣದ ಮುಖ್ಯ ಗರ್ಭಗುಡಿಯಲ್ಲಿ ಮೊದಲಿಗೆ ಕಾಣಸಿಗುವಂಥದ್ದು ಮದನಂತೇಶ್ವರ ದೇವರು. ಮದನಂತೇಶ್ವರ ದೇವರ ದರ್ಶನವನ್ನು ಪಡೆದ ನಂತರ ನಾವು ಇಲ್ಲಿ ಸಿದ್ಧಿವಿನಾಯಕ ದೇವರನ್ನು ಕಾಣ್ಬೋದು. ಮದನಂತೇಶ್ವರ ದೇವರ ದರ್ಶನವನ್ನು ಪಡ್ಕೊಂಡ ನಂತರ ನಾವು ಬನ್ನಿ ಮಧೂರಿನ ಶ್ರೀ ಮಹಾಗಣಪತಿ ದೇವರ ದರ್ಶನವನ್ನು ಮಾಡ್ಕೊಂಡು ಬರುವ. ಇದುವೇ ಶ್ರೀ ಮಹಾಗಣಪತಿ ದೇವರ ಗರ್ಭಗೃಹ. ಇಲ್ಲಿಂದನೇ ನಾವು ಶ್ರೀ ಮಹಾಗಣಪತಿ ದೇವರನ್ನು ಕಾಣ್ಬೋದು. ಬನ್ನಿ, ದೇವರನ್ನು ನೋಡ್ಕೊಂಡು ಬರುವ. ದೇವಸ್ಥಾನದ ಆವರಣದಲ್ಲಿ ಅನೇಕ ಪರಿವಾರ ದೇವರ ಗುಡಿಗಳನ್ನು ನಾವು ಕಾಣ್ಬೋದು. ಇದೇ ನೋಡಿ ಮಧೂರು ಮಹಾಗಣಪತಿ ದೇವರ ಮೂರಂತಸ್ತಿನ ಗರ್ಭಗೃಹ. ಗರ್ಭಗೃಹದ ಸುತ್ತಲೂ ಮರದ ಕೆತ್ತನೆಗಳನ್ನು ಮಾಡಿದ್ದಾರೆ. ಇಲ್ಲಿಯ ಮರದ ಕೆತ್ತನೆಗಳನ್ನು ನೋಡುವುದೇ ನಮ್ಮ ಸೌಭಾಗ್ಯ.
ಇದು ಮಧೂರು ಮಹಾಗಣಪತಿ ದೇವಸ್ಥಾನದ ಪರಿವಾರ ದೇವರು ಸುಬ್ರಹ್ಮಣ್ಯ ದೇವರು, ಶ್ರೀ ದುರ್ಗಾ ಪರಮೇಶ್ವರಿ, ಶ್ರೀ ಧರ್ಮಶಾಸ್ತ್ರ ಹಾಗೂ ಈಶ್ವರ ದೇವರ ಗುಡಿಯನ್ನು ನಾವೀಗ ಕಾಣಬಹುದು. ಇದೇ ಬರುವ 2025ರ ಮಾರ್ಚ್ 27ರಿಂದ ಏಪ್ರಿಲ್ 7ರ ತನಕ ಮಧೂರು ಶ್ರೀ ಮಹಾಗಣಪತಿ ದೇವಸ್ಥಾನದ brahmakalasha ಹಾಗೂ ಶ್ರೀ ಸಿದ್ಧಿವಿನಾಯಕ ದೇವರಿಗೆ ಮೂಡಪ್ಪ ಸೇವೆಯು ಜರುಗಲಿದೆ. ಇವತ್ತು ನಾನು ಮಾಡಿದ ಮಧೂರಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ Divya Sanidhya Vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.